ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ರಕ್ಷಾ ರಾಮಯ್ಯನವರನ್ನ ನಾವಿವತ್ತೊಂದು ಕಾರ್ಯಕರ್ತರ ಸಭೆಯನ್ನು ಮಾಡಿ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ರಕ್ಷಾ ರಾಮಯ್ಯನವರನ್ನ ಪರಿಚಯ ಮಾಡಿ ಇವತ್ತಿನಿಂದ ನಾವು ಚುನಾವಣೆಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸಭೆಯನ್ನ ಮಾಡಿದ್ದೇವೆ. ಹಲವಾರು ಮುಖಂಡರುಗಳು ಮಾತನಾಡಿದ್ದಾರೆ. ನಾನು ಇವತ್ತಿನಿಂದ ಯುಗಾದಿ ಹಬ್ಬ ಮುಗಿದ ನಂತರ ಇದು ಕಾರ್ಯಕರ್ತರ ಸಭೆ, ಒಂದು 5 ನಿಮಿಷದಲ್ಲಿ ನಾನು ಮಾತನಾಡಿ ಮುಗಿಸ್ತೇನೆ. ಉಳಿದನ್ನ ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದು ಪ್ರತ್ಯೇಕವಾಗಿರ್ತಕ್ಕಂಥ ಸಭೆಯನ್ನ ಮಾಡಿ ನಾನು ಅಲ್ಲಿ ಚುನಾವಣೆಯ ಬಗ್ಗೆ, ಚುನಾವಣೆ ಕಾರ್ಯತಂತ್ರ ಇರ್ಬೋದು, ನಾವು ಯಾವ ರೀತಿ ಚುನಾವಣೆಯನ್ನ ಮಾಡಬೇಕು ಅಂತ ಹೇಳಿ ಜನತೆಯನ್ನು ಸಹ ಭೇಟಿ ಮಾಡಿ ನಿಮ್ಮೆಲ್ಲರ ಸಹಕಾರವನ್ನು ಬಯಸಿ ಅವತ್ತಿನಲ್ಲಿ ಮಾತನಾಡ್ತೇನೆ. ಇವತ್ತು ನಾನು ಇಲ್ಲಿ ಹೇಳೋದು, ಈ ಎಲ್ಲ ಕ್ಷೇತ್ರದ ಮುಖಂಡರುಗಳಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವೆಲ್ಲ ಹಗಲು ರಾತ್ರಿ ನನಗಾಗಿ, ಕಾಂಗ್ರೆಸ್ ಪಕ್ಷಕ್ಕಾಗಿ, DK ಶಿವಕುಮಾರ್ಗಾಗಿ, ಸಿದ್ದರಾಮಯ್ಯ ಸಾಹೇಬರಿಗಾಗಿ, ಕಾಂತಣ್ಣವರ ಗೌರವವನ್ನು ಉಳಿಸ್ಲಿಕ್ಕೆ, ರವಿ ಅಣ್ಣವರ ಗೌರವವನ್ನು ಉಳಿಸ್ಲಿಕ್ಕೆ 2 ಹೋಬಳಿಯಲ್ಲಿ 15 ವರ್ಷ, ಮತ್ತೆರಡು ಹೋಬಳಿಯಲ್ಲಿ 30 ವರ್ಷ ಕಾಂಗ್ರೆಸ್ ಪಕ್ಷದ ಶಾಸಕರ ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ನೀವು ಅನುಭವಿಸಿದಂತ ಆ ಅಧಿಕಾರ ಇಲ್ಲದೆ ಜನಸೇವೆಯನ್ನು ಮಾಡಲಿಕ್ಕೆ ಆಗದೇ ಇರತಕ್ಕಂಥದ್ದಲ್ಲ, ಎಲ್ಲ ವ್ಯವಸ್ಥೆಯ ವಿರುದ್ಧ ತಾವು ಬೇಸತ್ತು ಒಬ್ಬ ಸಾಮಾನ್ಯ ಯುವಕನನ್ನ ನೀವು ಶಾಸಕನನ್ನಾಗಿ ನನಗೆ ಮಾಡಿದ್ದೀರಿ. ಆ ಋಣವನ್ನ ನನ್ನ ಜೀವನದ ಕೊನೆ ಉಸಿರಿನವರೆಗೂ ನಾನು ಯಾವತ್ತೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಋಣದ ಫಲವಾಗಿ, ತಮ್ಮ ಆಶೀರ್ವಾದದ ಫಲವಾಗಿ ಈ ಕ್ಷೇತ್ರದ ಶಾಸಕನಾಗಿ ನಾನು ಆಯ್ಕೆಯಾಗಿದ್ದೇನೆ. ಆದ್ರೆ ಈ ಕ್ಷೇತ್ರದ ಶಾಸಕ ಅಂತ ನಾನು ಯಾವತ್ತೂ ನಡ್ಕೊಳ್ಳಿಲ್ಲ. ಈ ಕ್ಷೇತ್ರದ ನಿಮ್ಮೆಲ್ಲರ, ಈ ಕ್ಷೇತ್ರದ ಜನತೆಯ ಸೇವಕ ಅಂತ ಹೇಳಿ ನಾನು ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೇನೆ. ಒಂದು ವೇಳೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಿ 9 ತಿಂಗಳು ಮುಗಿದು 10ನೇ ತಿಂಗಳು ಇವತ್ತು ನಡೀತಾ ಇದೆ. 10 ತಿಂಗಳಲ್ಲಿ ಒಂದೇ ಒಂದು ದಿನ ನಾನು ಕ್ಷೇತ್ರದ ಕೆಲಸವನ್ನ ಬಿಟ್ಟು ಬೇರೆ ಯಾವುದೇ ರೀತಿಯ ಯೋಚನೆಯನ್ನ ಮಾಡಲಿಲ್ಲ, ಮಾಡೋದು ಇಲ್ಲ. ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ 27 ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಮುಖಂಡರು ಇಲ್ಲಿದ್ದೀರಿ. ನೀವೇನ್ ಹೇಳಿದಿರಿ, ನೀವು ಯಾವ ಕೆಲಸ ಆಗ್ಬೇಕು ಅಂತ ಹೇಳಿದಿರಿ, ಅದೆಲ್ಲವನ್ನ ಆದೇಶವನ್ನ ಮಾಡಿಸಿ ಕೆಲವು ಕೆಲಸಗಳನ್ನ ಪೂಜೆ ಮಾಡಿ, ಕೆಲವು ಕೆಲಸಗಳನ್ನ ಪ್ರಾರಂಭ ಮಾಡಿ, ಕೆಲವು ಕೆಲಸಗಳನ್ನ ಮುಕ್ತಾಯವನ್ನ ಮಾಡಿರ್ತಕ್ಕಂಥದ್ದು ಇವತ್ತು ನಿಮ್ ಕಣ್ಣು ಮುಂದೆ ಇದೆ.
ನಾನೇನಿಲ್ಲಿ ಸುಳ್ಳು ಹೇಳ್ತಾ ಇಲ್ಲ, ದಾಖಲೆ ಮಾತನಾಡ್ತೇವೆ. ಇಲ್ಲೇ ಮಾಧ್ಯಮದ ಸ್ನೇಹಿತರಿದ್ದಾರೆ, ಅವ್ರು ಹೇಳ್ತಾ ಇದ್ರು ನಾನು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಅಣ್ಣ 30 ವರ್ಷ ಆದಿಂದ ಆಗಿರ್ಲಿಲ್ಲ ಈ ರಸ್ತೆ, ತ್ಯಾಮಗೊಂಡು ಹೋಬ್ಳಿಗೆ ಹೋದ್ರೆ 40 ವರ್ಷದಿಂದ ಆಗಿರ್ಲಿಲ್ಲ ಈ ರಸ್ತೆ, ನಮ್ಮ ಮೊದಲುಕೋಟೆ ರಸ್ತೆ 35 ವರ್ಷದಿಂದ ಆಗಿರ್ಲಿಲ್ಲ, ನಮ್ಮ ಬಳಗೆರೆ ರಸ್ತೆ 40 ವರ್ಷದಿಂದ ಆಗಿರ್ಲಿಲ್ಲ, ತಿಮ್ಸಂದ್ರ ರಸ್ತೆ 40 ವರ್ಷದಿಂದ ಆಗಿರ್ಲಿಲ್ಲ. ಇದೆಲ್ಲ ನಾನು ಮಾಡ್ಲಿಲ್ವಾ? ಇದು ನೀವ್ ಹೇಳಿದ್ಕೆಲ್ಲ ಮಾಡಿದ್ದು. ಆ ತರದ ಎಲ್ಲ ಪಂಚಾಯತಿಗಳಲ್ಲಿ ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರತಿ ಗ್ರಾಮ ಪಂಚಾಯತಿಗೂ ಕಡಿಮೆ ಅಂದ್ರೆ 5 ಕೋಟಿ ರೂಪಾಯಿಗಳ ಅನುದಾನವನ್ನ ನಾನಿವತ್ತು ಮಂಜೂರು ಮಾಡಿಸ್ಕೊಂಡು ತಮ್ಮ ಕೆಲಸವನ್ನ ಮಾಡಿದ್ದೇನೆ. ಇವತ್ತು ವಿರೋಧ ಪಕ್ಷಗಳವರಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಅವರಿಗೆ ಹೇಳಲಿಕ್ಕೆ ಏನೂ ಸಿಗ್ತಾ ಇಲ್ಲ, ಹತಾಶರಾಗ್ಬಿಟ್ಟಿದ್ದಾರೆ. ಯಾವ ಮಟ್ಟಿಗೆ ಅವರು ಹತಾಶರಾಗಿದ್ದಾರೆ ಅಂತ ಅಂದ್ರೆ, ಸರ್ಕಾರದ ಆದೇಶಗಳನ್ನ ಜನ ಟಾರ್ ಹಾಕಿರೋದನ್ನ, ರಸ್ತೆಗೆ ಕಾಂಕ್ರೀಟ್ ಹಾಕಿರೋದನ್ನ ಸುಳ್ಳು ಅಂತ ಇದ್ದಾರೆ. ಇದು ಉತ್ತರ ಕೊಡ್ಬೇಕಾಗಿರೋರು ಯಾರು? ಇದು ಜನ ಕೊಟ್ಟಿದೆ. ನನಗೂ ಈ ಕ್ಷೇತ್ರದ ಜೊತೆ 2 ವರ್ಷದ ತುಂಬಿ 3ನೇ ವರ್ಷದ ಒಡನಾಟ, ನನಗೆ ಆದಂತ ಮಾಹಿತಿ ಇದೆ. ಎಲ್ಲ ಜನ ನನ್ನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, 9 ತಿಂಗಳಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಅವರು ಟೀಕೆ ಮಾಡಿದ್ರು ಅಂತ ನಾನು ಅದಕ್ಕೆ ಉತ್ತರ ಕೊಡಕ್ ಹೋಗಲ್ಲ. ನನ್ನ ಉತ್ತರ ಏನಿದ್ರು, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಯಾರು ಆಶೀರ್ವಾದ ಮಾಡಿದ್ರು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ನನ್ನ ಅವರ ಋಣವನ್ನು ತೀರಿಸಲಿಕ್ಕೆ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ವಿರೋಧ ಪಕ್ಷಗಳ ಟೀಕೆಗೆ ನೀನು ಮಾತನಾಡೋ, ನೀನು ಪ್ರತಿ ಉತ್ತರ ಕೊಡು ಅಂತ ನನ್ನನ್ನು ಶಾಸಕನಾಗಿ ಮಾಡ್ಲಿಲ್ಲ. ನನ್ನ ಮೇಲೆ ಒಂದು ನಿರೀಕ್ಷೆ ಇಟ್ಟು, ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು, ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ, ಸನ್ಮಾನ್ಯ DK Shivakumar ಮೇಲೆ, ಸನ್ಮಾನ್ಯ ಕಾಂತಣ್ಣವ್ರ ಮೇಲೆ, ಸನ್ಮಾನ್ಯ ರವಿ ಅಣ್ಣವ್ರ ಮೇಲೆ ಒಂದು ವಿಶ್ವಾಸವನ್ನ ಇಟ್ಟು ನನಗೆ ಅವಕಾಶವನ್ನ ಕೊಟ್ಟರು. ಆ ಅವಕಾಶವನ್ನ ನಿಮ್ಮ ಸೇವೆಗೆ, ನನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೇವೆಗೆ ನಾನು ನನ್ನನ್ನು ತೊಡಗಿಸಿಕೊಂಡಿದ್ದೀನಿ. ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯನ್ನ ಮಾಡ್ತಕ್ಕಂಥ ಸಂದರ್ಭ, ನನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ನಾನು ಪಾದಗಳಲ್ಲಿ ಮುಟ್ಟಿ ವಿನಂತಿಯನ್ನು ಮಾಡ್ತೇನೆ. ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸವನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ಕ್ಷೇತ್ರದಲ್ಲಿ 9 ತಿಂಗಳಿಂದ ಆಗಿರ್ತಕ್ಕಂಥ ಕೆಲಸವನ್ನ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾನು ಇನ್ನ 20 ದಿನಗಳ ಕಾಲ ನೀವು ಸಮಯವನ್ನ ನನಗೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ರಕ್ಷಾರಾಮಯ್ಯನವ್ರಿಗೋಸ್ಕರ ನೀವು ಮೀಸಲಿಡಿ. ಮುಂದಿನ 4 ವರ್ಷಗಳ ಕಾಲ ನಾನು, ಮುಂದಿನ 5 ವರ್ಷಗಳ ಕಾಲ ರಕ್ಷಾರಾಮಯ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ಸೇವೆಯನ್ನ ಮಾಡ್ತೇವೆ.
ಇವತ್ತು ಜೆಡಿಎಸ್ ಬಿಜೆಪಿಗೆ ನಾವು ನೀವು ಉತ್ತರ ಕೊಡಬೇಕಾಗಿಲ್ಲ. ನಾವು ಮಾಡಿರ್ತಕ್ಕಂಥ ಕೆಲಸವನ್ನ ಜನತೆಗೆ ಮುಟ್ಟಿಸಿ ನಾವು ಅವರ ವಿಶ್ವಾಸವನ್ನು ಗಳಿಸಿ ರಕ್ಷಾರಾಮಯ್ಯ ಅವರಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಕೊಟ್ಟು ನಾವು ನೀವೆಲ್ಲ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಹೇಳ್ಬೇಕಾಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಮತ್ತೊಂದು ಮಾತನ್ನ ಹೇಳ್ತೀನಿ. ನೀವು ಇಡೀ ನಾನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾದ್ಮೇಲೆ ಇವತ್ತು ಒಂದೇ ಒಬ್ಬ PDO ಇರಲಿ, ಒಬ್ಬ ವಿಲೇಜ್ ಅಕೌಂಟ್ ಇರಲಿ, ಒಬ್ಬ PC ಆಗ್ಲಿ, ನಾನಾಗ್ಲಿ, ನನ್ನ ಸ್ನೇಹಿತರನ್ನಾಗ್ಲಿ, ನನ್ನ ಕುಟುಂಬಸ್ಥರನ್ನಾಗ್ಲಿ ಈ ಕ್ಷೇತ್ರದಲ್ಲಿ ಒಂದೇ ಒಂದು ಪೋಸ್ಟಿಂಗ್ಸ್ ನಾನು ಮಾಡಿಸಲಿಲ್ಲ. ನೀವ್ ಯಾರು ಹೇಳಿದ್ದೀರ ಅವರನ್ನ ಮಾಡಿಸಿದ್ದೀನಿ. ಸರ್ಕಾರದಲ್ಲಿ ಮಂತ್ರಿಗಳ ಹತ್ರ ಹೋಗಿ ವಿನಂತಿಯನ್ನು ಮಾಡಿ ಒಬ್ಬ ಶಾಸಕನಾಗಿ ನಿಮ್ಗೆ ಇನ್ನೇನು ಗೌರವವನ್ನು ಕೊಡ್ಬೇಕು ನಾನು. ಹಣ ಯಾವುದೇ ನೀವು ಕೆಲಸ ಅಂತ ಬಂದ್ರೆ ಒಂದೇ ಒಂದು ದಿನ ನಾನು ಯಾರಿಗೂ ಇಲ್ಲ ಅಂದಿಲ್ಲ, ಸುಳ್ಳು ಹೇಳಿಲ್ಲ. ಇವತ್ತಾಗ್ಲೇ ಇವತ್ತೇ ಮಾಡಿದ್ದೀನಿ, ಇನ್ನೊಂದು ತಿಂಗಳಲ್ಲಿ ಆಗುತ್ತೆ ಅಂದ್ರೆ ಒಂದ್ ತಿಂಗಳಲ್ಲಿ ಮಾಡ್ಕೊಟ್ಟಿದ್ದೀನಿ, ಅಥವಾ ಈಗ ಆಗಲ್ಲ ಅಂದ್ರೆ ಮುಂದಿನ ಸಾರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನೀವೆಲ್ಲ ಮುಖಂಡರ ಒಂದು ವಿನಂತಿಯನ್ನ ನಾನು ಅಥವಾ ತಮ್ಮ ಬೇಡಿಕೆಯನ್ನ ನಾನು ಕೈಲಾದ ಮಟ್ಟಿಗೆ ಈಡೇರಿಸಿದ್ದೀನಿ. ಇವತ್ತು ರೈತರಿಗೆ ನೀವೆಲ್ಲ ಸಾರಿ ಸಾರಿ ಹೇಳ್ಬೇಕಾಗ್ತದೆ. ಅಂತರ್ಜಲ ಮಟ್ಟ 1000 ಅಡಿ ಮೇಲೆ ಹೋಗಿದೆ ಇವತ್ತು ನೆಲಮಂಗಲದಲ್ಲಿ. ಇಲ್ಲ ರವಿ ಅಣ್ಣರು ಸಾಕ್ಷಿಯಾಗಿದ್ದಾರೆ. ವೃಷಭಾವತಿ ಏತ ನೀರಾವರಿ ಯೋಜನೆಯಿಂದ ನೆಲಮಂಗಲ ತಾಲೂಕಿನ 69 ಕೆರೆ ತುಂಬಿಸ್ತಕ್ಕಂಥ ಯೋಜನೆಗೆ ನಮ್ಮ ಸರ್ಕಾರ 425 ಕೋಟಿಯನ್ನ ಬಿಡುಗಡೆ ಮಾಡಿದೆ. ಆ 425 ಕೋಟಿ ಬಿಡುಗಡೆ ಆಗಿ ಭೂಮಿ ಪೂಜೆ ಆಗಿದೆ. ಅಂತರ್ಜಲ ಮಟ್ಟ ಕೆರೆಗೆ ನೀರು ಬಂದಾದ್ಮೇಲೆ ಅಂತರ್ಜಲ ಮಟ್ಟ ಹೆಚ್ಚಾಗ್ತದೆ. ಆದ್ರೆ ಇದನ್ನ ನೀವು ರೈತರಿಗೆ ಏರಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ನಾವು ನೀವೆಲ್ಲರೂ ಸೇರಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನ ಮಾಡುವ, ಪ್ರತಿ ಹಳ್ಳಿಯಲ್ಲಿಯೂ ಪ್ರವಾಸ ಮಾಡ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಅಧಿಕಾರಿಗಳ ಸಮೇತ ಮಾಡಿದೆ. ಅವತ್ತು ಎಲ್ಲ ಜನ ಸಾರ್ವಜನಿಕರು ಇಡೀ ವಿದ್ಯುತ್ ನೆಲಮಂಗಲದಲ್ಲಿದ್ದಂತ ವಿದ್ಯುತ್ ಸಮಸ್ಯೆಯನ್ನ ನನ್ನ ಗಮನಕ್ಕೆ ತಂದಾಗ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿ ವಿನಂತಿಯನ್ನು ಮಾಡಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ನಾನು ಬಹಳ ವಿನಮ್ರವಾಗಿ ವಿನಂತಿಸಿ 276 ಕೋಟಿ ರೂಗಳ ಒಂದು 220 KV station ಅನ್ನ ನೆಲಮಂಗಲಕ್ಕೆ ಮಂಜೂರು ಮಾಡಿಸಿಕೊಂಡು ಮುಖ್ಯಮಂತ್ರಿಗಳ ಕೈಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಮನೆ ಕೇಳಿದ್ರು ಇವತ್ತು ನಿಮ್ ಭಾಗದಲ್ಲಿ ಹೇಳ್ಬೋದು, 2,500 ಮನೆಗಳನ್ನ ಕೇವಲ 6 ತಿಂಗಳಲ್ಲಿ ತಂದು ಬಡವರಿಗೆ, ಸೂರಿಲ್ಲದವರಿಗೆ ಸೂರನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನ ನಾವು ಇಟ್ಕೊಂಡು ಆ ಕೆಲಸವನ್ನು ಸಹ ಮಾಡಿದ್ದೇನೆ. ಅದರ ಜೊತೆಗೆ ಸರ್ಕಾರಿ ಆಸ್ಪತ್ರೆ ನೆಲಮಂಗಲದಲ್ಲಿ ಒಂದು ವ್ಯವಸ್ಥಿತವಾದಂತಹ ಸರ್ಕಾರಿ ಆಸ್ಪತ್ರೆ ಇರಲಿಲ್ಲ. 100 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನ ಮಂಜೂರು ಮಾಡಿ ಇವತ್ತು ಸಮಾಜದ ಎಲ್ಲ ವರ್ಗಗಳ ಜನತೆಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ಬಜೆಟ್ ನಲ್ಲಿ ಘೋಷಣೆ ಮಾಡಿಸಿ ಮಾಡಿದ್ದೇನೆ. ಇದರ ಜೊತೆಯಲ್ಲಿ 50 ವರ್ಷದಿಂದ ನೆಲಮಂಗಲ ಪಟ್ಟಣಕ್ಕೆ ಒಳಚರಂಡಿ ವ್ಯವಸ್ಥೆ ಇರಲಿಲ್ಲ. ಹಿಂದೆ ಹಲವಾರು ಶಾಸಕರು ಬಂದವರು ಒಳಚರಂಡಿ ಇದ್ದಿದ್ದು ಅವ್ರ ಕಣ್ಣು ಕಾಣ್ಲಿಲ್ವಾ? ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆತಕ್ಕಂಥ ಸಚಿವ ಸಂಪುಟದಲ್ಲಿ ಒಳಚರಂಡಿ ವ್ಯವಸ್ಥೆಗೆ ಒಳಚರಂಡಿಯನ್ನ ಮಂಜೂರಾತಿಗೆ 20 ಕೋಟಿ ರೂಪಾಯಿಗಳ ಅನುದಾನವನ್ನು ಮೀಸಲಿರಿಸಿ ಕ್ಯಾಬಿನೆಟ್ ನಲ್ಲಿ ಅದಕ್ಕೆ ಅನುಮೋದನೆ ಕೊಡಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಇದರ ನಂತರ ನೆಲಮಂಗಲ ಪಟ್ಟಣಕ್ಕೆ ಕಾವೇರಿ ನೀರನ್ನು ತರಲಿಕ್ಕೆ ನಾನು ರವಿಯಣ್ಣವರ ಜೊತೆಗೂಡಿ ಸನ್ಮಾನ್ಯ DK Suresh ಅವರ ನೇತೃತ್ವದಲ್ಲಿ ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿ 75 ಭಾಗ ಅದರ ಪ್ರೋಸೆಸ್ ಅನ್ನು ಮುಗಿಸಿ ಇನ್ನು 25 ಭಾಗ ಪೆಂಡಿಂಗ್ ಇದೆ. ಚುನಾವಣೆ ಮುಗಿದ ಮೇಲೆ ಆ ಕೆಲಸವನ್ನು ಸಹ ನೆಲಮಂಗಲ ಪಟ್ಟಣಕ್ಕೆ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ನೀವೆಲ್ಲರೂ ಇವತ್ತು ಕೇವಲ 6 ತಿಂಗಳು 9 ತಿಂಗಳಲ್ಲಿ ನಿಮ್ಮ MLA ಅಥವಾ ನನ್ನ ಪ್ರತಿನಿಧಿಯಾಗಿ ತಾವು ತಮ್ಮ ಗ್ರಾಮಗಳಲ್ಲಿ ನೀವೇನ್ ಮಾಡಿದ್ದೀರಾ ಅಂತ ಹೇಳಿ ಕೇಳಕ್ಕೆ ಜನ ಇವತ್ತು ಅದಕ್ಕೆ ಅವಕಾಶ ಇಲ್ಲ. ಯಾವ ಗ್ರಾಮಕ್ಕೆ ಹೋದ್ರು ಕಾಂಗ್ರೆಸ್ ಸರ್ಕಾರ, ಯಾವ ಗ್ರಾಮ ಪಂಚಾಯತಿಗೆ ಹೋದ್ರು ಈ ಕ್ಷೇತ್ರದ ಸೇವಕನಾಗಿ ಒಂದಲ್ಲ ಒಂದು ಕೆಲಸವನ್ನ ನಾನು ಮಾಡಿದ್ದೇನೆ. ಅದನ್ನ ನೀವು ಎದೆ ತಟ್ಟಿ ಹೇಳ್ಬೋದು. ಇವತ್ತು ನಮ್ಮ ಸರ್ಕಾರದ 5 ಗ್ಯಾರಂಟಿಗಳು ಶೇಖರಣ್ಣ ಬಹಳ ಅದ್ಭುತವಾಗಿ ಹೇಳಿದ್ರು. ಇದನ್ನ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ತಾವು ಅಂತ ಕೇಳ್ಕೊಂಡು ಮತ್ತೊಂದು ಮಾತನ್ನ ನೀವು ಹೇಳ್ಬೇಕಾಗ್ತದೆ. ನಾನಿಲ್ಲಿ ಶಾಸಕನಾಗ್ಲಿಕ್ಕೆ ಮುಂಚೆ ಇಡೀ ತಾಲೂಕಿನಲ್ಲಿ ಭ್ರಷ್ಟಾಚಾರ ಯಾವ ರೀತಿ ಇತ್ತು, ಇವತ್ತು ಭ್ರಷ್ಟಾಚಾರ ಮಾಡಿದ ಬಾಯಲ್ಲಿ ಬರ್ತಾ ಇರುವಂತ ಮಾತುಗಳು ಕೇಳಿದ್ರೆ, ನಾನು ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥವನು, 7 ಅದ್ಭುತಗಳನ್ನು ನೋಡಿದ್ದೇನೆ, ಕೇಳಿದ್ದೇನೆ, ಓದಿದ್ದೇನೆ. 8ನೇ ಅದ್ಭುತ ಅವ್ರ ಬಾಯಲ್ಲಿ ಬರ್ತಾ ಇದೆ. ತಾವು ಅದನ್ನೆಲ್ಲ ಗಮನಿಸಬೇಕು. ಈ ಭ್ರಷ್ಟಾಚಾರಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ. PDO ಇಂದ ವಾರ್ಷಿಕವಾಗಿ 3ರಿಂದ 4 ಬಾರಿ ಹಣ ವಸೂಲು ಮಾಡ್ತಿಲ್ಲ. ಯಾವುದೇ ಪೋಸ್ಟಿಂಗ್ಸ್ ಅಲ್ಲಿ ಒಂದೇ ಒಂದು ಕಾಫಿಯನ್ನು ಸಹ ನಾನು ಕುಡ್ದಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ನಾನು ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇದನ್ನ ನೀವು ಹೇಳ್ಬೇಕಾಗ್ತದೆ. ನಾನೇನಾದ್ರೂ ಅಧಿಕಾರಿಗಳ ಹತ್ರ ದುಡ್ಡು ತಗೊಂಡಿದ್ರೆ, ನಾನೇನಾದ್ರೂ PDO ಹತ್ರ ದುಡ್ಡು ತಗೊಂಡಿದ್ರೆ, ನೀವಿವತ್ತು ಜನಗಳ ಹತ್ರ ಹೋದಾಗ ಅದನ್ನ ಜನ ಪ್ರಶ್ನೆ ಮಾಡೋರು. ಯಾಕಂದ್ರೆ ಅದನ್ನ ಜನರಿಂದ ಎತ್ತವರು ದುಡ್ಡು ಅಧಿಕಾರಿಗಳು. ನಾನು ಅವ್ರ ಹತ್ರ ಅದಕ್ಕೆ ಕೈ ಹಾಕಿದ್ರೆ ವಾಪಸ್ಸು ನನ್ನ ಜನರತೆಯನ್ನು ಸುಲಿಗೆ ಮಾಡ್ತಾರೆ ನೆಲಮಂಗಲದಲ್ಲಿ ಅಂತ ಹೇಳಿ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ.
ಇವತ್ತು ಹಗಲು ರಾತ್ರಿ ನಿಮಗೋಸ್ಕರ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹಗಲು ರಾತ್ರಿ ನಾನು ಕೆಲಸವನ್ನ ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ಮತ್ತೊಮ್ಮೆ ಅವರ ಪಾದಗಳಲ್ಲಿ ವಿನಂತಿಸಿ ಇಷ್ಟೇ ಕೇಳೋದು, ಇವತ್ತು ಬೇರೆ ಬೇರೆ ಪಕ್ಷದವರು, ವಿರೋಧ ಪಕ್ಷದವರು ಜನತೆಯನ್ನ ಕೊಂಡ್ಕೊಂಡು ತಮ್ಮ ಜೋಬಲ್ಲಿ ಇಟ್ಕೊಂಡು ಮತ್ತೆ ಇಟ್ಕೊಂಡಿದ್ದಾರೆ ತರ ಮಾತನಾಡ್ತವ್ರೆ. ಆದ್ರೆ ಕಾಂಗ್ರೆಸ್ ಪಕ್ಷದವರು ನಾವು ನೀವು ಆ ತರ ಮಾತನಾಡೋದು ಬೇಡ. ನಾವೇನ್ ಮಾಡಿದೀವಿ, ನಮ್ಮ ಪಕ್ಷ ಏನ್ ಮಾಡಿದೆ, ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿ ಜನತೆಯ ಬಳಿ ಹೋಗಿ ಜನತೆಯನ್ನು ವಿನಂತಿ ಮಾಡಿ ಒಂದು ಗೌರವಪೂರ್ವಕವಾಗಿ ಅವ್ರು ಮಾಡ್ತಕ್ಕಂಥ ಆಶೀರ್ವಾದವನ್ನ ಬೇಡ್ತೇವೆ. ಆ ಕೆಲಸವನ್ನ ತಾವು ಮಾಡ್ಬೇಕು, ನಾವು ಮಾಡ್ತೀರಾ ಅನ್ನೋ ಒಂದು ವಿಶ್ವಾಸ ಇಟ್ಕೊಂಡು ರಕ್ಷಾರಾಮಯ್ಯನವರಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಉತ್ತಮ ರೀತಿಯಲ್ಲಿ ಮುನ್ನಡೆಯನ್ನ ಕೊಟ್ಟು ಆಶೀರ್ವಾದವನ್ನ ಮಾಡೇ ಮಾಡ್ತೀವಿ. ನಾವು ನಿಮ್ಮನ್ನ ಲೋಕಸಭೆ ಕಳಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಕೇಳ್ಕೊಂಡು ನಿಮ್ ಜೊತೆ ನಾವೆಲ್ಲರೂ, ನಾನು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಇಡೀ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಕಾಂಗ್ರೆಸ್ ಪಕ್ಷ ನಿಮ್ ಜೊತೆಯಲ್ಲಿರ್ತದೆ. ನಿಮ್ಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ, ನಿಮ್ಮ ಕೀರ್ತಿ ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ ಈ ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕೊಟ್ಟೇ ಕೊಡ್ತೀವಿ. ಅದಕ್ಕೆ ಯಾವುದೇ ರೀತಿ ನಿಮ್ಗೆ ಅನುಮಾನ ಬೇಡ ಅಂತ ಹೇಳಿ ನೀವೆಲ್ಲರೂ ಸಹ ಹೊರಗಾಗಿ ನಮ್ಮ ಗುರುಗಳಾದಂತ ರವಿ ಅಣ್ಣವರು ಇವತ್ತು ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ನೀವು ನನಗಿನ್ನ ಹೆಚ್ಚು ಯಾರಾದ್ರೂ ಅಭಿಮಾನಿಸೋದು, ಗೌರವಿಸದಿದ್ರೆ ಅದು ರವಿಯಣ್ಣವ್ರನ್ನ, ಕಾಂತಣ್ಣವ್ರನ್ನ ನೀವು ಅಭಿಮಾನಿಸಬೇಕು ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಅವರು ಚುನಾವಣೆಯಲ್ಲಿ ನನಗೆ ಕೊಟ್ಟಂತ ಸಹಕಾರ, ನನಗೆ ಯಾವ ರೀತಿ ಅವರೆಲ್ಲ ಸಪೋರ್ಟ್ ಅನ್ನು ಮಾಡಿದ್ರು, ಆ ರೀತಿ ಅದರಿಂದ ಇವತ್ತು ಈ ಕ್ಷೇತ್ರದಲ್ಲಿ ನಾನು ಶಾಸಕನಾಗಿದ್ದೇನೆ. ಶಾಸಕ ಅಂತ ಯಾವತ್ತೂ ಹೇಳೋದಿಲ್ಲ, ನಿಮ್ಮೆಲ್ಲರ ಸೇವಕನಾಗಿ ಮುಂದಿನ ವರ್ಷಗಳಲ್ಲಿ ಇವತ್ತೇನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ 1000 ಕೋಟಿ ರೂಪಾಯಿಗಳ ಅನುದಾನ ನಡೀತಾ ಇದೆ. ಮುಂದಿನ 4 ವರ್ಷಗಳಲ್ಲಿ ಅದು 2 ಪಟ್ಟು 3 ಪಟ್ಟು ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ಅದರಲ್ಲಿ ಯಾವುದೇ ಅನುಮಾನ ಬೇಡ, ನಿಮ್ಮ ಜೊತೆಯಲ್ಲಿರ್ತೇನೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ತಮ್ಮ ಪಾದಗಳಲ್ಲಿ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.